ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ದಿನಚರಿ ಹೇಗಿದೆ ಅಂತ ನೋಡೋಣ ಬನ್ನಿ. ಹಾಯ್, ಗುಡ್ ಮಾರ್ನಿಂಗ್ ಅಕ್ಕು.
Good morning.
ಇವಾಗಿದ್ದಾ? ಎದ್ದು ಏನು ಕೆಲಸ ಮಾಡಿದ್ದೀ ಇವತ್ತು?
ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ನಿನ್ನೆ ಭಾನುವಾರ ಆಗೋದ್ರಿಂದ ಮೀನಿನ ಸಾಂಬಾರು ಮಾಡಿದ್ದು ಎಲ್ಲ ಒಂದೊಂದು ಥರ ಸಿಂಡು ಹೊಡಿತಾಯಿತ್ತು. ಅದಕ್ಕೆಲ್ಲ ಒಂದು ಕಡೆಯಿಂದ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮಾಡಿ ಹಾಗೆಯೇ ಗ್ಯಾಸ್ ಎಲ್ಲ ಒರೆಸಿ ನೀಟಾಗಿ ಇಟ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ತೊಳೆದು ಪಾತ್ರೆ ಎಲ್ಲ ದಬಾಕಿದ್ದೀನಿ. ಅದನ್ನೆಲ್ಲ ಒರೆಸಿ ವಾರ್ಡ್ರೂಫ್ಗೆಲ್ಲ ಇಡಬೇಕು. ಬೆಳಗ್ಗೆ ಏಳ್ತು ಅಂದರೆ ಹೆಣ್ಮಕ್ಳಿಗೆ ತುಂಬ ಕೆಲಸ ಇರುತ್ತೆ. ಅದು ವಾರದ ದಿನ ಅಂತಂದರೆ ಇನ್ನೂ ತುಂಬಾ ಕೆಲಸ ಇರುತ್ತೆ. ಮೀನಿನ ಸಾಂಬಾರು ಮಾಡ್ತು ಅಂತಂದರೆ ಅವತ್ತೊಂದು ದಿನ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು, ಇಲ್ಲ ಅಂದರೆ ಸಮಾಧಾನ ಆಗೋದಿಲ್ಲ. ನೀರೆಲ್ಲ ಸೋರಲಿ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ದಬಾಕಿದ್ದೀನಿ. ಅದೆಲ್ಲ ನೀರು ಸೋರಿದ ಮೇಲೆ ಒರೆಸ್ಬಿಟ್ಟು ವಾರ್ಡ್ರೂಫ್ಗೆಲ್ಲ ಇಡಬೇಕು. ಹಾಗೆಯೇ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೂ ಇನ್ನೊಂದು ಸ್ವಲ್ಪ ನೀರಿತ್ತು ಅಂತ ಎಲ್ಲ ಒರೆಸಿ ಒರೆಸಿ ನೀಟಾಗೆಲ್ಲ ವಾರ್ಡ್ರೂಫ್ಗೆಲ್ಲ ಜೋಡಿಸ್ತಾ ಇದ್ದೆ. ಎಲ್ಲ ಕೆಲಸ ಚೆನ್ನಾಗಿ ಎಲ್ಲ ನೀಟಾಗಿ ಇಟ್ಕೊಂಡ್ರೇ ಹೆಣ್ಣು ಹೆಣ್ಮಕ್ಳಿಗೆ ಮನೆಯೆಲ್ಲ ನೀಟಾಗಿರಬೇಕು. ಅದರಲ್ಲೂ ನನಗಂತೂ ಮನೆಯೆಲ್ಲ ನೀಟಾಗಿದ್ರೇ ಇನ್ನೂ ಚೆಂದ, ಸಮಾಧಾನ. ಇಲ್ಲ ಎಷ್ಟೇ ಟಯರ್ಡಾಗಿದ್ರೂ ಸುಸ್ತಾಗಿ ಜ್ವರ ಬಂದ್ರೂ ನಾನು ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡ್ದೇ ಇಟ್ಕೊಳ್ಳಲ್ಲ. ಯಾವಾಗಿದ್ರೂ ನೀಟಾಗಿ ಹೋಗ್ತಿದ್ದಂಗೆ ಒಂದು ಪಾತ್ರೆನೂ ಕಾಣಬಾರ್ದು, ಅಷ್ಟು ನೀಟಾಗಿ ಇಟ್ಕೋಬೇಕು ಅನ್ನೋದು ಒಂದು ಇದು. ಹಾಗೆಯೇ ಎಲ್ಲ ಜೋಡಿಸ್ತಾ ಇದ್ದೆ. ನನ್ನ ಮಗ ಏನೇನೋ ಕಿರಿಕ್ ಮಾಡ್ತಾಯಿದ್ದ ವೀಡಿಯೋ ಮಾಡೋಕ್ಕೋಸ್ಕರ, ನನಗೆ ಕೈ ನೋಯ್ತಾ ಇದೆ ಹಾಗೆ ಹೀಗೆ ಅಂತ ಎಲ್ಲ ಇದು ಮಾಡ್ತಾಯಿದ್ದ. ಆದ್ರೂ ಮಾಡು ಮಾಡು ಅಂದ್ಕೊಂಡೆಲ್ಲ ಹಿಂಸೆ ಕೊಟ್ಟು ಮಾಡಿಸ್ತಾ ಇದ್ದೆ. ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು ಅಂತಂದರೆ ಇಡೀ ಮನೆಯೇ ಕ್ಲೀನ್ ಆದಂಗೆ ಎಷ್ಟೋ ಸಮಾಧಾನ ಅನಿಸುತ್ತೆ. ಮ್ಯಾಟ್ಗಳೆಲ್ಲ ಆಚೆ ಹಾಕ್ಬಿಟ್ಟು ಒದ್ರಿಕೊಂಡು ಆಚೆ ಹಾಕಿದ್ದೀನಿ. ಕಸ ಎಲ್ಲ ಹೊಡ್ಕೊಬಂದು ಈಗ ಮನೆ ಒರೆಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟೋ ಡೈಲಿ ಕೆಲಸ ಮಾಡ್ತಾಯಿದ್ರು ಅದು ಏನು ಮನೇಲಿ ಎಷ್ಟು ಧೂಳು ಬರುತ್ತೋ ಏನೋ ಗೊತ್ತಿಲ್ಲ. ಮ್ಯಾಟೆಲ್ಲ ಎತ್ತಕ್ಕೆ ಆಗ್ತಿರ್ಲಿಲ್ಲ, ಆದರೂ ಇನ್ನೇನು ವಿಧಿ ಇಲ್ಲ, ಒದ್ರಕ್ಕಾಗ್ತಿರ್ಲಿಲ್ಲ. ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ರೆಡಿ ಮಾಡ್ತಾಯಿದ್ದೀನಿ.
ಮೆತ್ತಗೆ ತಿಕ್ಕಮ್ಮ ಮೆತ್ತಗೆ ತಿಕ್ಕಮ್ಮ ಅಂತ ಹೇಳ್ತಾವನೆ ನನ್ನ ಮಗ. ಆದರೂ ನಾನು ತಿಕ್ತಾಯಿದ್ದೀನಿ. ವೈಟ್ ಅಲ್ವಾ ಟೈಲ್ಸು, ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಕರೆ ಎಲ್ಲ ನಿಂತ್ಕೊಬಿಟ್ರೆ ಚೆನ್ನಾಗಿ ಉಜ್ಜಬೇಕು. ಮನೆಯೆಲ್ಲ ಒರೆಸಿ ಆಯಿತು ಅಂತಂದರೆ ಇನ್ನು ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ನನ್ನ ಮಗ ಸ್ನಾನ ಆಯಿತು, ದೊಡ್ಡ ಮಗಂದು. ಅವನೊಂದು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾನೆ, ನಾನು ಮಾಡ್ತೀನಿ ಅಂತ ಹೇಳಿದೆ. ಅಷ್ಟರೊಳಗಡೆ ಸ್ನಾನ ಆದಮೇಲೆ ಬೈರು ಊಟ ಕೊಡೋಕ್ಕಾಗಲ್ಲ, ಅದಕ್ಕೇ ಇವಾಗ ಒಂದು ಸ್ವಲ್ಪ ಊಟ ಕೊಟ್ಬಿಡೋಣ ಅಂದ್ಕೊಂಡೆ. ಏನು ಗಲಾಟೆ ಮಾಡ್ತಾಯಿದ್ದ. ಊಟ ಕೊಟ್ಟಮೇಲೆ ಸಮಾಧಾನವಾಗಿ ಇರ್ತಾನೆ. ದೀಪ ಹಚ್ಚೋಕ್ಕೂ ಒಂದು ಸ್ವಲ್ಪ ಖುಷಿಯಾಗುತ್ತೆ, ಇಲ್ಲಾಂದರೆ ಅವ್ನು ಬಡ್ಕತ್ತೆ ಇದ್ದರೆ ನನಗೆ ದೀಪ ಹಚ್ಚೋಕ್ಕೂ ಮನಸ್ಸಾಗಲ್ಲ ನೋಡಿ. ಹಾಗೆಯೇ ನಂದು ಸಿಂಪಲ್ ಮೇಕಪ್ಪು, ಸಂತೂರ್ ಲೋಷನ್ ಒಂದು ಸ್ವಲ್ಪ, ಅದು ಸ್ನಾನ ಮಾಡಿದಾಗ ಮಾತ್ರ ಲೋಷನ್ ಹಚ್ತೀನಿ ಮುಖಕ್ಕೆ. ಹಾಗೆಯೇ ಪಾನ್ಸ್ ವೈಟ್ ಬ್ಯೂಟಿ ಅಂತ ಒಂದು ಕ್ರೀಮ್ ಇದೆ, ಆ ಕ್ರೀಮ್ನ ಮಾತ್ರ ಯೂಸ್ ಮಾಡ್ತೀನಿ. ಕ್ರೀಮ್ ಹಚ್ಕೊಂಡು ಹಂಗೆ ರೆಡಿಯಾಗಿ ದೇವ್ರ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಎಷ್ಟೆಲ್ಲ ಕಾಸ್ಟ್ಲಿ ಕ್ರೀಮೆಲ್ಲ ಹಚ್ಚುತ್ತಾರೆ ಕೆಲವರು, ಆದರೆ ಬಟ್ ನಾನು ಹತ್ತು ಹತ್ತು ರೂಪಾಯಿ ಮಾ ಕ್ರೀಮ್ ಮಾತ್ರ ಯೂಸ್ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ಐಲೈನರ್ ಹಾಕೋತೀನಿ, ಐಬ್ರೋ ಪೆನ್ಸಿಲ್ ಹಾಕೋತೀನಿ, ಹಾಗೆಯೇ ಕುಂಕುಮ ಹಾಕ್ಕೊಂಡು ಇಷ್ಟೇ ನಂದು ಸಿಂಪಲ್ ಮೇಕಪ್ಪು. ಏನಾದ್ರು ಫಂಕ್ಷನ್ಗೆ ಹೋಯಿತು ಅಂದರೆ ಮಾತ್ರ ಬಿ ಬಿ ಕ್ರೀಮೆಲ್ಲ ಯೂಸ್ ಮಾಡ್ತೀನಿ ಅಷ್ಟೇ. ಮಾಮೂಲಿ ಡೈಲಿಗೆ ಹನ್ನೆರಡು ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡ್ತೀನಿ. ಹಾಗೆ ಬಂದು ನನ್ನ ಮಗ ಹೂವೆಲ್ಲ ಕಿತ್ತು ರೆಡಿ ಮಾಡಿದ್ದ, ನಾನು ಪೂಜೆಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದ. ನಾನು ಹೂವು ಮಡಚ್ಬಿಟ್ಟು ಹಾಗೆಯೇ ಒಂದು ಸ್ವಲ್ಪ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡು ಎಲ್ಲ ಫಾಸ್ಟಾಗಿ ಮಾಡ್ತಾಯಿದ್ದೆ. ಟೈಮ್ ಆಗೋಗ್ಬಿಡುತ್ತೆ, ಇನ್ನು ದೇವಸ್ಥಾನದ ಬಾಗಿಲು ಹಾಕ್ಬಿಡ್ತಾರೆ ಅಂತ. ಮನೆ ಕೆಲಸ ಎಲ್ಲ ಮುಗ್ದು ದೇವ್ರ ಪೂಜೆ ಎಲ್ಲ ಮಾಡ್ತು ಅಂತಂದರೆ ಒಂದು ಸ್ವಲ್ಪ ಸಮಾಧಾನ. ಇದೆಲ್ಲ ಹೂವು ಮಡ್ಚಿರೋದು ಫೋಟೋಗೆಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಅದು ನನ್ನ ಫ್ರೆಂಡ್ ಮನೆ ತಗೊಬಂದಿದ್ದೆ ಗಿಡಗಳನ್ನ. ಆ ಗಿಡ ಈಗ ಒಂದು ವರ್ಷ ಆದಮೇಲೆ ಹೂವೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಗೆ ಗೇಟಿಂದ ಹೊರಗಡೆ ಒಂದು ಎಕ್ಕದ ಗಿಡ ಹುಟ್ಟಿತ್ತು. ನಾನು ನರ್ಸರಿಲೆಲ್ಲ ಕೇಳಿ ಸಿಕ್ಕಿರಲಿಲ್ಲ, ಬಟ್ ನಮ್ಮನೆ ಮುಂದೆನೇ ಹುಟ್ಟಿತ್ತು. ಒಳ್ಳೆಯದಾಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ ಅದಕ್ಕೂ. ಹಾಗೆ ಒಂದು ಪೂಜೆ ಎಲ್ಲ ಮುಗೀತು. ನನ್ನ ಮಗ ಒಂಬತ್ತುವರೆ ಸ್ನಾನ ಎಲ್ಲ ಆದಮೇಲೆ ಪೇಪರ್ ಓದ್ತಿದ್ದ. ಹಾಗೆಯೇ ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಈಗ ದೇವಸ್ಥಾನಕ್ಕೆ ಬಂದ್ವಿ, ಮಹದೇಶ್ವರ ದೇವಸ್ಥಾನ. ಕಾಲು ತೊಳ್ಕೊಂಡು ಒಳಗಡೆ ಪೂಜೆಗೆ ಅಂತ ಹೋಗ್ತಾಯಿದ್ದೀನಿ. ಹಾಗೆ ಅಲ್ಲಿಂದ ಬಂದು ತಿಂಡಿಗೆ ರೆಡಿ ಮಾಡೋಣ, ಇನ್ನೂ ಮಕ್ಳಿಗೆ ತಿಂಡಿ ಕೊಟ್ಟಿರಲಿಲ್ಲ. ಆಲೇ ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು. ತುಪ್ಪದ ದೋಸೆ ಹಾಕ್ಕೊಡಿಯಮ್ಮ ಅಂತಂದರು, ಹಾಕ್ಕೊಡ್ತಾಯಿದ್ದೆ. ನಾನು ಹಾಗೆ ಮಕ್ಕಳಿಗೆಲ್ಲ ಹಾಕಿ ನಾನು ತಿನ್ನೋಕ್ಕೆ ಅಂತ ಬಂದೆ. ಅಲ್ಲಿಂದ ಬಂದು ಬಟ್ಟೆ ಚೇಂಜ್ ಮಾಡಿ ಹಾಗೆ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು. ಮಲಗಿದ್ದೆದ್ದು ಬೈರು ಬೊಗಳ್ತಾ ಇದ್ದ. ಆವಾಗ ಅವನ್ನ ಹೊರಗಡೆ ಬಿಡೋದಾದರೆ ಬೊಗಳ್ತಾನೆ, ಆವಾಗ ಹೊರಗಡೆ ಬಿಡೋಣ ಅಂತ ಕರ್ಕೊಂಡೋದೆ. ನೋಡಿ, ಅವನಿಗೆ ಹೊರಗಡೆ ಬಿಡಬೇಕು ಅಂತಂದರೆ ಆಚೆ ಕಡೆ ವೆಹಿಕಲ್ ಬರೋದನ್ನ ನೋಡ್ಕೊಂಡು ಬಿಡಬೇಕು ಹುಷಾರಾಗಿ. ಅವ್ನು ತುಂಬ ರ್ಯಾಶಾಗಿ ಎಳ್ಕೊಂಡು ಹೋಗ್ತಾನೆ, ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಇದರಲ್ಲಿ ಎಳಿತಾನೆ. ಒಳಗಡೆನೇ ಬರ್ತಾ ಇಲ್ಲ, ಅವ್ನು ಕಟ್ಟಾಕ್ಬಿಡ್ತಾರೆ ಇನ್ನು ಅಂತ ಅಂದ್ಬಿಟ್ಟು. ಮತ್ತೆ ಅವನ ಜಾಗಕ್ಕೂ ಬರಲ್ಲ, ಕಟ್ಟಾಕ್ಬಿಡ್ತಾರೆ ಅಂತ. ಆದರೂ ಕಟ್ಟಾಕಲೇಬೇಕು ನಾವು, ಈಗ ಅವನ್ನ ಬಿಟ್ಟರೆ ಎಲ್ಲ ಮೇಗಡೆ ಎಲ್ಲ ಹೋಗಿ ಗಲೀಜು ಮಾಡಿಬಿಡ್ತಾನೆ ಅಂತ. ಹಾಗೆಯೇ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ. ನೋಡಿ, ಒಂದು ಹಸು ಬಂದೈತೆ, ಅದಕ್ಕೆ ಬೈರು ಬೊಗಳ್ತಾ ಇದ್ದಾನೆ. ಹಂಗೆ ಮೇಲ್ಗಡೆ ಹೋಗಿ ಬಟ್ಟೆ ಎಲ್ಲ ಒಣಗಿತ್ತು, ಎತ್ಕೊಬರೋಣ ಅಂತ ಹೋದೆ. ಹೆಣ್ಮಕ್ಳಿಗೆ ಇನ್ನೇನು ಕೆಲಸ ಇರುತ್ತೆ, ಹೌಸ್ ವೈಫ್ ಆದ್ರಂತೂ ಇದೇ ಕೆಲಸ. ಬೆಳಗ್ಗೆ ಎತ್ತು ಏಳ್ತು ಅಂತಂದರೆ ಮಾರ್ನಿಂಗು ಬರೀ ಕೆಲಸನೇ ಆಗೋಗುತ್ತೆ. ಮಧ್ಯಾಹ್ನ ದಿನ ಊಟ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ಆರಿತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ಇಡೋಣ ಇನ್ನು ಅಂತ ಅಂದ್ಬಿಟ್ಟೆಲ್ಲ ಬಟ್ಟೆಗಳೆಲ್ಲ ಎತ್ಕೋತಾ ಇದ್ದೆ.
ಹಾಗೆ ಬಂದೆ, ಕೆಳಗಡೆ ಒಂದು ಹಸು ಬಂದು ಗ್ರೀನರಿ ಎಲ್ಲ ಮೇಯ್ತಾಯಿತ್ತು. ಬೇಗನೆ ಓಡೋಗಿ ನನ್ನ ಮಗನೂ ಓಡ್ಬತ್ತವನೆ. ಓಡೋಗಿ ಆ ಹಸು ಎಲ್ಲ ಓಡಿಸ್ದೆ. ಯಾವಾಗ ನೋಡಿದ್ರೂ ಅದು ಬಂದು ಗ್ರೀನರಿ ಎಲ್ಲ ತುಂಬಾ ತುಂಬ ಸಲನೇ ಬಂದು ಮೇಯ್ಕೋತದೆ. ಎಷ್ಟು ಸಲ ಅಟ್ಟಿದ್ರೂ ಅದು ಮತ್ತೆ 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 ಬರ್ತಾ ಇರೋದೇ, ರುಚಿ ನೋಡ್ಬಿಟ್ಟೈತೆ ಅಲ್ಲಿ. ಹಾಗೆ ಅಟ್ಬಿಟ್ಟು ಬಂದೆ, ಮತ್ತೆ ತಿರ್ಗಾ ಬಂದ್ಗಿಂದದು ಅಂತ ಅಂದ್ಬಿಟ್ಟು ಎಲ್ಲ ಫುಲ್ ಮೇಯ್ಕೊಬಿಟ್ಟಿತ್ತು. ಹಾಗೆಯೇ ಮಧ್ಯಾಹ್ನ ನಾವೆಲ್ಲ ಎದ್ವಿ. ನನ್ನ ಮಗ ಇನ್ನೂ ಚಿಕ್ಕ ಮಗ ಮಲ್ಗವನೆ, ಅವನಿಗಿನ್ನೂ ಮಧ್ಯಾಹ್ನ ಅಷ್ಟೊಂದು ಬಿಸಿಲಲ್ಲೂ ಕೂಡ ಬೆಡ್ಶೀಟ್ ಹೊಸ್ಕೊ ಮಲ್ಗವನೆ ನೋಡಿ. ಎಷ್ಟು ಸಲ ಸೋಫಾ ಕವರ್ ಸರ್ ಮಾಡಿದ್ರೂ ಮತ್ತೆ ಮತ್ತೆ ಹರಿಕೋತಾ ಇರ್ತದೆ. ಹಾಗೇನೆ ಬಟ್ಟೆ ಎಲ್ಲ ತಂದು ಫೋಲ್ಡ್ ಮಾಡಿ ಎಲ್ಲ ಫೋಲ್ಡ್ ಮಾಡ್ತಾಯಿದ್ದೆ. ಫೋಲ್ಡ್ ಮಾಡಿಬಿಟ್ಟು ಇಟ್ಬಿಟ್ಟು ಮಕ್ಕಳನ್ನೇ ಟ್ಯೂಷನ್ ಟೈಮ್ ಆಯಿತು ನನ್ನ ಚಿಕ್ಕ ಮಗನಿಗೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಹೀಗೆ ಫೋಲ್ಡ್ ಮಾಡಿ ಎಲ್ಲ ವಾರ್ಡ್ರೋಫ್ಗೆಲ್ಲ ಇಟ್ಟು ನನ್ನ ಮಗನ ಕರಿತಾ ಇದ್ದೀನಿ, ಚಿಕ್ಕ ಮಗನ, ಅವ್ನು ಬರೋದಿಲ್ಲ ಅಂತ ಹೇಳ್ತವನೆ ಬಟ್ಟೆಗಳೆಲ್ಲ ಎತ್ತಿಡೋಕ್ಕೆ. ಕೊನೆಗೆ ನಾನೇ ತಗೊಂಡು ಎಲ್ಲ ಜೋಡಿಸ್ತಾ ಇದ್ದೆ. ಅಷ್ಟರೊಳಗಡೆ ಬಂದ ಅವನೇನೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು ಅಂತ ಒಂದು ಫಸ್ಟು ಸ್ಟಾರ್ಟಿಂಗು ಪ್ರಾಬ್ಲಮ್ಮು ಒಂದು, ಏನು ಹೇಳಿದ್ರು ಕೇಳೋದಿಲ್ಲ. ಆಮೇಲೆ ಬಿಡು ನಾನೇ ಮಾಡ್ತೀನಿ ಅಂತ ಅಂದಾಗ ಅವನು ಬರ್ತಾನೆ. ನಾನು ಬರೋಷ್ಟರೊಳಗಡೆ ಆಲೇ ಬಟ್ಟೆ ಎಲ್ಲ ಎತ್ಕೊಂಡು ನಿಂತವನೆ, ಆಗಲೇ ಮಾಡತ್ತೀನಿ ಅಂತ. ಹಾಗೆ ಎಲ್ಲ ಜೋಡಿಸಿಟ್ಟಾಯಿತು. ವಾರ್ಡ್ರೋಫಲ್ಲಿ ಎಷ್ಟು ಸಲ ಬಟ್ಟೆ ಜೋಡಿಸಿದ್ರು ಮತ್ತೆ ಮತ್ತೆ ಹರಿತಾ ಇರ್ತಾರೆ. ಹಾಗೆಯೇ ಟೀ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಕೊಟ್ಬಿಟ್ಟು ಟೀ ಇಟ್ಟೆ. ನಮ್ಮ ವಾರ್ಗಿತಿ ಮಗ ಬಂದಿದ್ದ ಮಧು ಅಂತ. ಅವನು ಬರ್ತಿದ್ದಂಗೆ ಊಟ ಅಂತೂ ಕೇಳೋದಿಲ್ಲ ಯಾವಾಗಲೂ, ಆಂಟಿ ಟೀ ಮಾಡಿದ್ದೀರಾ ಅಂತ ಕೇಳ್ತಾನೆ. ಅವನು ಟೀ ಕೊಟ್ಟು ನಾನು ಟೀ ಕುಡಿತಾ ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಕೊಟ್ಟೆ. ಹಾಗೆಯೇ ಟ್ಯೂಷನ್ ಟೈಮ್ ಆಯಿತು ಅಂತ ನನ್ನ ಮಗನ ಕರ್ಕೊಂಡೋದೆ.
Okay, thank you, bye.
Subscribe me, please.